ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಿದ್ದೀನಿ. ಇವತ್ತು ನಾನು ತಿಳಿಸ್ತಿರುವಂತಹ ವಿಚಾರ ಇದು ನಾಲ್ಕನೇದು ಬುದ್ಧನ ಪ್ರಥಮೋಪದೇಶದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೆ. ಆ ಬುದ್ಧನ ಪ್ರಥಮ ಉಪದೇಶದಲ್ಲಿ ಮೂರನೇದು ಯಾವುದು ಅಂದರೆ ಸದ್ಗುಣಗಳ ಮಾರ್ಗ. ಸದ್ಗುಣಗಳ ಮಾರ್ಗದ ಬಗ್ಗೆ ಅವರು ಉಪದೇಶಗಳನ್ನು ಯಾವ ರೀತಿ ಹೇಳಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಮೊದಲ ಬಾರಿಗೆ ಈ ವಿಡಿಯೋವನ್ನು ನೋಡ್ತಿದ್ರೆ ಗೀತಾಂಜಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಇವತ್ತು ಬುದ್ಧನ ಪ್ರಥಮೋಪದೇಶಗಳನ್ನು ಯಾವ ರೀತಿ ತಿಳಿಸ್ಕೊಡ್ತಾರೆ ಮತ್ತು ಸದ್ಗುಣಗಳ ಮಾರ್ಗ ಏನನ್ನ ತಿಳಿಸ್ಕೊಡುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಸದ್ಗುಣ ಮಾರ್ಗಗಳಂದರೆ ನಿಮ್ಮೆಲ್ಲರಿಗೂ ಗೊತ್ತು. ಅಲ್ಲಿ ಬುದ್ಧನು ಯಾವ ರೀತಿ ಪರಿವ್ರಾಜಕರಿಗೆ ಸದ್ಗುಣಗಳ ಮಾರ್ಗವನ್ನು ವಿವರಣೆಯನ್ನು ನೀಡ್ತಾ ಹೋಗ್ತಾರೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಸದ್ಗುಣಗಳ ಮಾರ್ಗವೆಂದರೆ ಸದ್ಗುಣಗಳನ್ನು ಕಾರ್ಯಗತ ಮಾಡುವಂಥದ್ದು ಎಂದು ಅವನು ಅವರಿಗೆ ತಿಳಿಸ್ತಾರೆ. ಆ ಸದ್ಗುಣಗಳು ಯಾವ್ಯಾವ ಅಂತಂದರೆ 10 ಸದ್ಗುಣಗಳನ್ನು ಮಾರ್ಗಗಳನ್ನು ಹೊಂದಿದೆ. ಅದರಲ್ಲಿ ಮೊದಲನೇದು ಶೀಲ, ಎರಡನೇದು ದಾನ, ಮೂರನೇದು ಉಪೇಕ್ಷ, ನಾಲ್ಕನೇದು ನಿಕಾಕಂ, 5 ವೀರ್ಯ, 6 ಕಾಂತಿ, 7 ಸಚ್ಚ, 8 ಅಧಿತಾನ, 9 ಕರುಣ ಮತ್ತು 10ನೇದು ಮೈತ್ರಿ. ಈ 10 ಸದ್ಗುಣಗಳ ಮಾರ್ಗಗಳನ್ನು ಬುದ್ಧ ಏನು ಮಾಡ್ತಾರೆ, ಬೋಧನೆಯನ್ನ ಮಾಡ್ತಾರೆ. ಈ ಗುಣಗಳ ಅರ್ಥವೇನೆಂದು ಪರಿವ್ರಾಜಕರು ಬುದ್ಧನನ್ನ ಕೇಳ್ತಾರೆ. ಈಗ ನಾವು 10 ಏನದು ಸದ್ಗುಣ ಮಾರ್ಗಗಳನ್ನ ತಿಳ್ಕೊಂಡ್ವಿ ಅಲ್ವಾ? 10 ಸದ್ಗುಣ ಮಾರ್ಗಗಳಲ್ಲಿ ಪರಿವ್ರಾಜಕರು ಕೇಳ್ತಾರೆ ಬುದ್ಧನನ್ನ, ಏನದರ ಅರ್ಥ ಏನು ಅಂತ ಕೇಳಿದಾಗ ಬುದ್ಧನು ಅವರ ಆಸೆಯನ್ನ ತೀರಿಸಲು ಮುಂದಾಗ್ತಾರೆ. ಅಂದ್ರೆ ಅದ್ರ ಬಗ್ಗೆ ತಿಳಿಸೋದಕ್ಕೆ ಶುರು ಮಾಡ್ತಾರೆ. ಏನಂದ್ರೆ ಮೊದಲನೇದು ಶೀಲ. ಅಂದ್ರೆ ಶೀಲವೆಂದರೆ ನೈತಿಕ ಭಾವನೆ, ಅಂದ್ರೆ ಕೆಟ್ಟದನ್ನ ಮಾಡದಿರಲು ಹಾಗೂ ಒಳ್ಳೆಯದನ್ನ ಮಾಡಲು ಇಷ್ಟಪಡುವುದು. ಮತ್ತು ಕೇಡು ಅಂತಂದ್ರೆ ಕೇಡು ಮಾಡಲು ನಾಚಿಕೆ ಪಡುವುದು, ಶಿಕ್ಷಾ ಭಯದಿಂದ ಕೇಡು ಮಾಡದಿರುವುದೇ ಶೀಲ. ಶೀಲವೆಂದರೆ ಕೇಡು ಮಾಡುವುದಕ್ಕೆ ಭಯ ಪಡುವುದು ಅನ್ನೋದನ್ನ ತಿಳಿಸ್ತಾರೆ. ನಿಮಗೆ ಗೊತ್ತಾಯ್ತಲ್ಲ, ಶೀಲವೆಂದರೆ ನೈತಿಕ ಭಾವನೆ ಅಂದ್ರೆ ಕೆಟ್ಟದನ್ನ ಮಾಡದಿರುವಂಥದ್ದು, ಒಳ್ಳೆಯದನ್ನ ಮಾಡಲು ಇಷ್ಟಪಡುವುದು, ಕೇಡು ಮಾಡಲು ನಾಚಿಕೆ ಪಡುವಂಥದ್ದು. ಅಂದರೆ ಬೇರೆಯವರಿಗೆ ನಾವು ಕೇಡು ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಅದಕ್ಕೆ ನಾಚಿಕೆಯನ್ನು ಪಡಬೇಕಾಗತ್ತೆ. ಶಿಕ್ಷಾ ಭಯದಿಂದ ಕೇಡು ಮಾಡದಿರುವುದೇ ಶೀಲ ಅನ್ನೋದು. ಇದನ್ನ ಶೀಲವೆಂದರೆ ಕೇಡು ಮಾಡುವುದಕ್ಕೆ ಭಯ ಪಡುವುದು ಅನ್ನೋದನ್ನ ಯಾರು ಬುದ್ಧ ತಿಳಿಸ್ತಾರೆ. ನಿಕಾಕಮವೆಂದರೆ ಪ್ರಾಪಂಚಿಕ ಸುಖಗಳನ್ನು ತ್ಯಜಿಸುವುದು ಅನ್ನೋದನ್ನ ಹೇಳ್ತಾರೆ. ದಾನವೆಂದರೆ ಬೇರೆಯವರ ಒಳಿತಿಗಾಗಿ ಹಾಗೂ ಯಾವ ಲಾಭದ ಆಸೆಯೂ ಇಲ್ಲದೆ ತನಗೆ ಸೇರಿದುದನ್ನು ರಕ್ತ, ಅಂಗಗಳು, ಕೊನೆಗೆ ಪ್ರಾಣವನ್ನು ಕೂಡ ದಾನ ಮಾಡುವುದು ಅನ್ನೋದನ್ನು ಹೇಳ್ತಾರೆ. ನೆಕ್ಸ್ಟು ವೀರ್ಯವೆಂದರೆ ಸರಿಯಾದ ಪ್ರಯತ್ನ. ನಾವು ಯಾವುದನ್ನು ಮಾಡಬೇಕೆಂದು ನಿರ್ಧರಿಸಿದ್ದೇವೆಯೋ ಅದನ್ನು ಹಿಂದಿರುಗಿ ನೋಡದೆ ಶಕ್ತಿಪೂರ್ವಕವಾಗಿ ಮಾಡುವಂಥದ್ದನ್ನ ನಾವು ವೀರ್ಯ ಅಂತ ನಾವಿಲ್ಲಿ ಕರಿತೀವಿ. ನೆಕ್ಸ್ಟ್ ಕಾಂತಿ.
ಕಾಂತಿ ಎಂದರೆ ಸಹನೆ. ದ್ವೇಷವನ್ನ ದ್ವೇಷದಿಂದಲೇ ಎದುರಿಸದಿರುವುದೇ ಅದರ ಸತ್ ಅಂತ ಕರೀತಾರೆ. ಏಕೆಂದರೆ ದ್ವೇಷವನ್ನ ದ್ವೇಷದಿಂದ ತಣಿಸಲು ಬರುವುದಿಲ್ಲ, ಅದನ್ನ ಸಹನೆಯಿಂದ ಮಾತ್ರ ತಣಿಸಬಹುದು ಅನ್ನೋದನ್ನ ಹೇಳ್ತಾರೆ. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ದ್ವೇಷವನ್ನ ದ್ವೇಷದಿಂದಲೇ ಎದುರಿಸಕ್ಕೆ ಸಾಧ್ಯ ಆಗಲ್ಲ. ನಾವು ದ್ವೇಷವನ್ನ ಸಹನೆಯಿಂದಲೂ ಕೂಡ ನಾವೇನ್ ಮಾಡ್ಬೋದು, ಎದುರಿಸ್ಬೋದು ಅನ್ನೋದನ್ನ ಇವರು ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ಸತ್ಯ ಎಂದರೆ ಸತ್ಯ ಅಂತ ಅರ್ಥ. ಸತ್ಯ ಅಂದ್ರೆ ನಾವು ಎಂದೂ ಕೂಡ ಸುಳ್ಳನ್ನ ಹೇಳ್ಬಾರ್ದು, ನಮ್ಮ ಮಾತು ಸತ್ಯವಾಗಿರ್ಬೇಕು, ಸತ್ಯವಲ್ಲದೆ ಮತ್ತೇನು ಆಗಿರ್ಬಾರ್ದು ಅನ್ನೋದನ್ನ ತಿಳಿಸ್ತಾ ಹೋಗ್ತಾರೆ. ನೆಕ್ಸ್ಟು ಅಧಿಷ್ಠಾನವೆಂದರೆ ಗುರಿ ಮುಟ್ಟಲೇಬೇಕಾದಂತಹ ದೃಢ ಪ್ರತಿಜ್ಞೆ. ಅಂದ್ರೆ ನಾವು ಯಾವುದೇ ಒಂದು ಕಾರ್ಯವನ್ನ ಮಾಡ್ಬೇಕಾದ್ರೆ ನಮ್ಗೆ ಹೇಮ್ ಅನ್ನೋದು ಇಂಪಾರ್ಟೆಂಟ್. ಅಂದ್ರೆ ಗುರಿಯನ್ನ ಮುಟ್ಟಬೇಕಾದ್ರೆ ನಮ್ಗೆ ದೃಢವಾದಂತಹ ಪ್ರತಿಜ್ಞೆಯನ್ನ ನಾವೇನ್ ಮಾಡ್ಬೇಕಾಗತ್ತೆ, ಮನಸ್ಸಲ್ಲಿ ಮಾಡ್ಕೊಂಡಾಗ ಮಾತ್ರ ಗುರಿ ಮುಟ್ಟೋದಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ನೆಕ್ಸ್ಟ್ ಕರುಣವೆಂದರೆ ಮಾನವರಿಗೆ ತೋರಿಸಬೇಕಾದಂತಹ ಪ್ರೀತಿಪೂರ್ವಕ ಕರುಣೆಯನ್ನ ನಾವು ಕರುಣ ಅಂತ ನಾವಿಲ್ಲಿ ಕರಿತೀವಿ. ನೆಕ್ಸ್ಟ್ ಮೈತ್ರಿ ಎಂದರೆ ಎಲ್ಲರಿಗೂ ಸಹಭಾವನೆಯನ್ನ ವಿಸ್ತರಿಸುವುದು. ಕೇವಲ ಮಿತ್ರರಿಗಷ್ಟೇ ಅಲ್ಲ, ವೈರಿಗಳಿಗೂ ಸಹ, ನಾವು ಮಾನವರಿಗಷ್ಟೇ ಅಲ್ಲ, ಎಲ್ಲ ಜೀವಿಗಳಿಗೂ ಕೂಡ ನಾವೇನ್ ಮಾಡ್ಬೇಕಾಗತ್ತೆ, ಒಂದು ಏನು ಮೈತ್ರಿಯನ್ನ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದನ್ನ ತಿಳಿಸ್ತಾರೆ. ಉಪೇಕ ಅಂದರೆ ನಿರ್ಲಕ್ಷ್ಯವಲ್ಲ, ನಿರ್ಮೋಹ, ಅದೊಂದು ಇಚ್ಛೆ ದ್ವೇಷಗಳಿಲ್ಲದ ಮಾನಸಿಕ ಸ್ಥಿತಿ, ಫಲವೇನೇ ಬರಲಿ ಧೃತಿಗೆಡದೆ ಕೆಲಸದಲ್ಲಿ ನಿರತರಾಗಿರುವುದು. ಅಂದರೆ ನಮ್ಮ ಕೆಲಸವನ್ನ ನಾವು ಮಾಡ್ತಿದ್ರೆ ಯಾವುದೇ ಕಾರಣಕ್ಕೂ ಅದು ಧೃತಿಗೆಡಬಾರ್ದು. ನಮ್ಮ ಕೆಲಸಕ್ಕೆ, ನಮ್ಮ ಪ್ರಯತ್ನಕ್ಕೆ ಸರಿಯಾದಂತಹ ಪ್ರತಿಫಲ ಅನ್ನೋದು, ಫಲ ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಯಾವಾಗ ಅಂದರೆ ಕೆಲಸದಲ್ಲಿ ನಾವು ನಿರಂತರವಾಗಿ ಇದ್ದಾಗ ಮಾತ್ರ ನಮಗೆ ಪ್ರತಿಫಲ, ಕೆಲಸಕ್ಕೆ ಪ್ರತಿಫಲ ನಮಗೆ ಸಿಗೋದಿಕ್ಕೆ ಸಾಧ್ಯ ಅನ್ನೋದನ್ನ ಹೇಳ್ತಾರೆ. ಹೀಗೆ ಈ ಸದ್ಗುಣಗಳನ್ನ ವ್ಯಕ್ತಿಯು ತನ್ನ ಪೂರ್ಣ ಶಕ್ತಿಯನ್ನ ಬಳಸಿಕೊಂಡು ಪಾಲಿಸಬೇಕು. ಅದಕ್ಕೆ ಅವುಗಳಿಗೆ ಪಾರಮಿತ ಅಂದ್ರೆ ಪರಿಪೂರ್ಣ ಸ್ಥಿತಿಗಳೆಂದು ನಾವು ಹೆಸರನ್ನ ಇಡಲಾಗಿದೆ ಅನ್ನೋದನ್ನ ತಿಳಿಸ್ತಾರೆ. ಅಂದ್ರೆ ಬುದ್ಧ ಈ ಒಂದು 10 ತತ್ವ, 10 ಮಾರ್ಗಗಳನ್ನ, ಸದ್ಗುಣ ಮಾರ್ಗಗಳನ್ನ ಹೇಳ್ತಾ ಹೋಗ್ತಾರೆ. ನಮ್ಮ ಜೀವನದಲ್ಲಿ ನಾವು ಅದನ್ನ ಪಾಲಿಸ್ತಾ ಬಂದ್ರೆ ನಾವು ಸದ್ಗುಣರಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ನಾವು ಸಮಾಜದಲ್ಲಿ ಉತ್ತಮವಾಗಿ ಇರೋದಕ್ಕೆ ಸಾಧ್ಯ, ಅಥವಾ ನಮ್ಮ ಮನಸ್ಸನ್ನ ಏಕಾಗ್ರತೆಯಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ. ಸೊ ಹಾಗಾಗಿ ನಾವು ಇಲ್ಲಿ ಶೀಲ, ದಾನ, ಉಪೇಕ ಮತ್ತು ವೀರ್ಯ, ಕಾಂತಿ, ಸಚ್ಚ, ಅಧಿತನ, ಕರುಣ ಮತ್ತು ಮೈತ್ರಿ ಇವೆಲ್ಲನೂ ಕೂಡ ನಮ್ಮ ಜೀವನದಲ್ಲಿ ಸದ್ಗುಣ ಮಾರ್ಗಗಳಾಗಿ ನಾವು ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ಬುದ್ಧ ಅವರು ಯಾರಿಗೆ, ಪರಿವ್ರಾಜಕರಿಗೆ ತಿಳಿಸ್ತಾ ಹೋಗ್ತಾರೆ. ಸೊ ಅವರ ಸಂದೇಶಗಳನ್ನು ಅವರು ಉಪದೇಶಗಳನ್ನ ಮಾಡ್ತಾ ಹೋಗ್ತಾರೆ. ಸೊ.